ನೀವೇನಾದರೂ ಸೀಬೆಕಾಯಿ ಸೌತೆಕಾಯಿಯಲ್ಲಿ ಮಸಾಲೆ ಸಲಾಡನ್ನು ತಿನ್ನಬೇಕು ಅಂದ್ಕೊಂಡಿದ್ದೀರಾ? ಈ ವಿಡಿಯೋ ನೋಡಿ. ಬಾಯಲ್ಲಿ ನೀರು ಬರಿಸುವ, ಎಲ್ಲರಿಗೂ ಇಷ್ಟವಾಗುವ ಎರಡು ಥರದ ಸಲಾಡ್. ಸಾಮಾನ್ಯವಾಗಿ ಎಲ್ಲ ಥರದ ಹಣ್ಣನ್ನು ತಂದಿರ್ತೀವಿ. ಎಲ್ಲರಿಗೂ ಇಷ್ಟವಾಗುವಂಥ ಹಣ್ಣು ಸೀಬೆಕಾಯಿ ಹಾಗೆ ಸೌತೆಕಾಯಿ. ಸೌತೆಕಾಯಿ ಸೀಬೆಕಾಯಿಯನ್ನು ಬಳಸಿ ಸಿಂಪಲ್ ಆಗಿರುವ ಸಲಾಡನ್ನು ನಾವು ಮಾಡ್ತಾಯಿದ್ದೀವಿ. ಬನ್ನಿ, ಸಿಂಪಲ್ಲಾಗಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 3 ಸೌತೆಕಾಯಿ ಹಾಗೆ 3 ಸೀಬೆಕಾಯಿಯನ್ನು ತೊಗೊಂಡಿದ್ದೀನಿ. ಸೀಬೆಕಾಯಿಯನ್ನು ಹಾಗೆ ಮಕ್ಕಳಿಗೆ ಕೊಡೋದು ಬದಲು ಈ ರೀತಿ ಚಾಟ್ಸ್ ರೀತಿಯಲ್ಲಿ ಕೊಟ್ಟರೆ ಕೋಲ್ಡ್ ಆಗೋದಿಲ್ಲ. ಕೆಲವರು ಕೋಲ್ಡ್ ಅಂತ ಸೀಬೆಕಾಯಿನ ಮಕ್ಕಳಿಗೆ ಕೊಡೋದಿಲ್ಲ. ಈ ರೀತಿ ಚಾಟ್ಸ್ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ, ಕೋಲ್ಡ್ ಕೂಡ ಆಗೋದಿಲ್ಲ. ಈ ರೀತಿ ಫ್ರೆಶ್ ಆಗಿರುವ ಸೀಬೆಕಾಯಿಯನ್ನು ತಂದಿದ್ದೆ ನೋಡಿ, ಎಲೆ ಸಮೇತವಾಗಿದೆ. ಇಂಥ ಸೀಬೆಕಾಯಿಯಲ್ಲಿ ನಾವು ಈ ಚಾಟ್ಸ್ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಈಗ ಮೊದಲಿಗೆ ಸೌತೆಕಾಯಿಯನ್ನು ಕಟ್ ಮಾಡ್ಕೊಂಬಿಡೋಣ. ಈಗ ನೋಡಿ, ಸೌತೆಕಾಯಿ ಒಂದು 3 ಸೌತೆಕಾಯಿ ತೊಗೊಂಡಿದ್ದೀನಿ. ಊಟ ಆದ ಮೇಲೆ ಸೌತೆಕಾಯಿ ತಿನ್ನೋ ಅಭ್ಯಾಸ ಇದೆ. ಎಲ್ಲಾಗೂ ನಾವು ಪ್ಲೇನ್ ಸೌತೆಕಾಯಿ ತಿಂದಿರ್ತೀವಿ. ಈ ರೀತಿ ಮಸಾಲೆಯಲ್ಲಿ ಸಲಾಡ್ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡಿ ತಿಂತೀರ. ಈಗ ಸೌತೆಕಾಯಿಯನ್ನು ಸಿಪ್ಪೆ ತಕ್ಕೋಬೇಕು. ನಿಮಗೆ ಹಾಗೆ ಇಷ್ಟ ಇದೆ ಅಂದರೆ ಹಾಗೆ ನೀವು ಸಿಪ್ಪೆ ತೆಗೆದೇ ನೀವು ಮಾಡ್ಕೊಳ್ಬೋದು. ಈ ಥರ ಸಲಾಡ್ ಮಾಡುವಾಗ ಸಿಪ್ಪೆ ತೆಗಿಬೇಕು. ಸೌತೆಕಾಯಿಯನ್ನು ಉದ್ದಕ್ಕೆ ಈ ರೀತಿ 2 ಹೋಳು ಕಟ್ ಮಾಡಿಕೊಂಡು ನಂತರ ಮಧ್ಯದಲ್ಲಿ ಒಂದು ಸೀಲ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸಲಾಡ್ ಮಾಡಬೇಕಂದ್ರೆ ಸ್ವಲ್ಪ ದಪ್ಪ ದಪ್ಪ ಆಗಿ ಕಟ್ ಮಾಡಬೇಕು. ಅತಿ ಸಣ್ಣ ಆದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ದಪ್ಪ ದಪ್ಪ ಪೀಸನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನಾನು 2 ಥರದ ಚಾಟ್ಸ್ ಮಾಡೋದ್ರಿಂದ ಸೌತೆಕಾಯಿ ಕಟ್ ಮಾಡಿ ಎತ್ತಿಟ್ಕೊಂಡು ನಂತರ ಸೀಬೆಕಾಯಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೀಬೆಕಾಯಿ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗಾಗಿ ಅದನ್ನು ಈ ರೀತಿ ಸ್ವಲ್ಪ ಮೀಡಿಯಮ್ ಹಣ್ಣು ರೀತಿ ಆಗುವಂಥದ್ದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಹಣ್ಣು ಚೆನ್ನಾಗಿರಲ್ಲ, ಮೀಡಿಯಮ್ ಗಾತ್ರದಲ್ಲಿ ಈ ಸೀಬೆಕಾಯಿ ನಿಮಗೆ ಇರಬೇಕು. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಇರುತ್ತೆ. ಚಾಕುದಲ್ಲಿ ಈ ರೀತಿ ನೀಟಾಗಿ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಜಾಸ್ತಿ ಕಾಯಿದ್ರೆ ಒಂಥರ ಅಷ್ಟೊಂದು ರುಚಿಯಾಗಿರೋದಿಲ್ಲ, ಮೀಡಿಯಮ್ ಗಾತ್ರದಲ್ಲಿದ್ದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಕೂಡ ಕಟ್ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಂಡು ಈಗ ಇದನ್ನು ಒಂದು ಬೌಲಿಗೆ ಹಾಕಿ ಪಕ್ಕದಲ್ಲಿ ಇಟ್ಕೊಂಡು ಇದಕ್ಕೆ ಎರಡಕ್ಕೂ ಸೇರಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣದಾಗಿರುವ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ ಒಂದು 5 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ನಾರ್ಮಲ್ ಉಪ್ಪು ಅಥವಾ ಲೆಮನ್ ಸಾಲ್ಟನ್ನು ಬಳಸ್ಬೋದು.
ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನುಣ್ಣಗೆ ಪೇಸ್ಟ್, ಜಾಸ್ತಿ ನೀರನ್ನು ಹಾಕಬಾರ್ದು, ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಪೇಸ್ಟ್ ರೀತಿಯ ರೆಡಿ ಮಾಡಿ ಸೀಬೆಕಾಯಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೀಬೆಕಾಯಿಗೆ 1.5 ಚಮಚದಷ್ಟು ಹಾಕಿ ಈ ರೀತಿ ಒಂದು ಬಾಕ್ಸ್ ಅಥವಾ ಈ ರೀತಿ ಒಂದು ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ನಮ್ಮ ರುಚಿಕರವಾಗಿರುವ ಸೀಬೆಕಾಯಿ ಮಸಾಲ ರೆಡಿ ಆಯಿತು. ಈ ರೀತಿ ಮಾಡಿಕೊಟ್ರೆ ಯಾರಿಗೂ ಕೂಡ ಕೋಲ್ಡ್ ಆಗೋದಿಲ್ಲ. ಈ ಸೀಸನಲ್ಲಿ ಸೀಬೆಕಾಯಿ ತಿನ್ನಬೇಕನ್ಸುತ್ತೆ. ಕೋಲ್ಡ್ ಅನಿಸಿದರೆ ನೀವು ಈ ರೀತಿ ಮಸಾಲೆ ಸೀಬೆಕಾಯಿನ ರೆಡಿ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡು ತಿನ್ನಿ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಇದಕ್ಕೆ ಬೇಕನ್ಸಿದ್ರೆ ನಿಮಗೆ ಲೆಮನ್ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಹಾಗೆ ತಿನ್ಬೋದು. ಯಾಕಂದರೆ ಇದರಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ನಾನು ನಿಂಬೆಹಣ್ಣನ್ನು ಹಾಕಿಲ್ಲ. ಈಗ ಸೌತೆಕಾಯಿ ಕಟ್ ಮಾಡಿರೋದಕ್ಕೆ ಅದೇ ಪೇಸ್ಟನ್ನು 1.5 ಚಮಚ ಆಗುವಷ್ಟು ಪೇಸ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ನೀವು ನಿಂಬೆಹಣ್ಣನ್ನು ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಚೆನ್ನಾಗಿರುತ್ತೆ. ಲೆಮನ್ ಸಾಲ್ಟ್ ಹಾಕಿದರೆ ಸಾಕಾಗುತ್ತೆ. ನಿಮಗೆ ಬೇಕನ್ಸಿದರೆ ಇದಕ್ಕೆ ಸಾಸಿವೆ ಒಗ್ಗರಣೆಯನ್ನು ಹಾಕೋಬೋದು, ಇಲ್ಲಾಂದರೆ ಹಾಗೆ ನೀವು ಮಕ್ಕಳಿಗೆ ಕೊಡ್ಬೋದು. ಸಾಮಾನ್ಯವಾಗಿ ಭಾನುವಾರಗಳಲ್ಲಿ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಮಕ್ಕಳು ದೊಡ್ಡವರು ಎಲ್ಲರೂ ಇದ್ದಾಗ ಈ ರೀತಿ ಒಂದೆರಡು ಥರದ ಹಣ್ಣು ಅಥವಾ ಸೀಬೆಕಾಯಿ ಸೌತೆಕಾಯಿಯಲ್ಲಿ ಈ ರೀತಿ ಮನೆಯಲ್ಲೇ ಸಲಾಡನ್ನು ರೆಡಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಪುದೀನ ಫ್ಲೇವರ್ ಅಂತೂ ಸೂಪರಾಗಿ ಬಾಯಿಗೆ ಹೊಡಿತಾ ಇರುತ್ತೆ, ರುಚಿಯಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಇದೇ ರೀತಿಯಾಗಿ ಚಾಟ್ಸನ್ನು ರೆಡಿ ಮಾಡ್ಕೊಳ್ಳಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಕಡ್ಡಿಯಲ್ಲಿ ನಾವು ಚಾಟ್ಸ್ ತಿಂತಾಯಿದ್ರೆ ಆಹಾ ಅನ್ನುವಷ್ಟು ರುಚಿ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.